ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ ಕ್ಲಿನಿಕಲ್ Dietitian Rekha. ಬೆಳಗಿನ ಉಪಹಾರ Breakfast ಇವತ್ತಿನ ಟಾಪಿಕ್. ಬಹಳಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಬೆಳಗಿನ ಉಪಹಾರ ಅಂದ್ರೆ ನಿಮ್ breakfast ಅನ್ನ skip ಮಾಡ್ತಿರ್ತೀರಾ, ಇಲ್ಲ ಅಂದ್ರೆ ಡಿಲೇ ಮಾಡ್ತಿರ್ತೀರಿ. ಸೊ ಈ ತರ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಿಗೆ ನೀವು ತುತ್ತಾಗ್ತೀರಾ ಅನ್ನೋದು ಇವತ್ತಿನ ವಿಡಿಯೋ ಅಲ್ಲಿ ನಾವು ತಿಳ್ಕೊಳ್ಳೋಣ. ಇವತ್ತಿನ ಜನರೇಷನ್ ಅಲ್ಲಿ ಎಲ್ಲರ ಜೀವನ ಶೈಲಿ ಬಹಳಷ್ಟು ವಿಭಿನ್ನ ಆಗೈತಿ. ಯಾಕಂತಂದ್ರ ಯಾರಿಗ್ ಕೇಳಿದ್ರು ಅವ್ರ ಹತ್ರ ಸಮಯ ಇಲ್ಲ ಅನ್ನೋ ಒಂದು ರೀಸನ್ ಕಾಮನ್ ಆಗ್ಬಿಟ್ಟೈತಿ. ಸೊ ಬೆಳಗ್ಗೆ ಆಫೀಸ್ಗೆ ಹೋಗೋ ಹರಿಬರಿ ಇರುತ್ತೆ, ಇಲ್ಲ ಇನ್ ಕೆಲವರು ವ್ಯಾಪಾರ ಬಿಸ್ನೆಸ್ ಅನ್ಕೊಂಡು ಮನೆಯಿಂದ ಬೇಗ ತಿಂಡಿ ಮಾಡ್ಲಾರ್ದನೆ ಮನೆಯಿಂದ ಹೊರಗೆ ಹೋಗ್ತಿರ್ತೀರಿ. ಇನ್ ಕೆಲವರು ತಡವಾಗಿ ಎದ್ದು ತಿಂಡಿ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅನ್ಕೊಂಡ್ ಹೋಗ್ತಾ ಇರ್ತೀರಾ. ಇನ್ನು ವೇಟ್ ಲಾಸ್ ಮಾಡೋರು ಬಹಳಷ್ಟು ಟ್ರೆಂಡಿ ಡೈಟ್ಸ್ ಗಳು ಬಂದಿದಾವ, ಅದನ್ನ ಫಾಲೋ ಮಾಡ್ತಾ ನಿಮ್ಮದೇ ಆದ ಡೈಟ್ ಗಳನ್ನ ನೀವು ಮಾಡ್ತಿರ್ತೀರಿ. ಅದರಲ್ಲಿ ಸಲಾಡ್ ತಿನ್ನೋದು, ಫ್ರೂಟ್ಸ್ ತಿನ್ನೋದು, ಅಥವಾ ಓನ್ಲಿ ಗಂಜಿಗಳನ್ನ ಕುಡ್ಕೊಂಡು ನೀವು breakfast ಅನ್ನ skip ಮಾಡ್ತಿರ್ತೀರಿ. ಇನ್ನ ಕೆಲವೊಬ್ರು ಬೆಳಗ್ಗೆ ಎದ್ದ ತಕ್ಷಣ ಅವ್ರಿಗೆ ತಿಂಡಿ ಮಾಡೋದಂತಂದ್ರೇನೆ ಅಲರ್ಜಿ ಆಗ್ತಿರ್ತೈತಿ, ಕೆಲವೊಬ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ ಅನ್ನೋ ಅಂತ ರೀಸನ್ಸ್ ಅನ್ನ ಕೊಡ್ತಾ ಇರ್ತೀರ. ಇನ್ನ ಮನೆ ಕೆಲಸ, ಮಕ್ಕಳ ಆರೈಕೆ ಅನ್ಕೊಂಡು ಬಹಳಷ್ಟು ಜನ ಮಹಿಳೆಯರು ಕೂಡ ನಿಮ್ಮ ತಿಂಡಿ ಅಂದ್ರೆ breakfast ಅನ್ನ ಡಿಲೇ ಮಾಡ್ತಿರ್ತಾರೆ. ಇದೇ ತರ ನಾನಾ ತರದ ಕಾರಣಗಳನ್ನ ಕೊಟ್ಕೊಂಡು ನಿಮ್ ದೇಹನ ನೀವೇ ಸಮಸ್ಯೆಗೆ ಈಡ್ ಮಾಡ್ತಿರ್ತೀರಿ ಹೊರತು ಇದರಿಂದ ನಿಮ್ ದೇಹಕ್ಕೆ ಯಾವುದೇ ತರ ಲಾಭಗಳು ಆಗೋದಿಲ್ಲ. ನಮ್ ಎಲ್ರ ದಿನಚರಿ ಚಾಲು ಆಗೋದೇ ಮೊದಲನೇ ಊಟ. ಮೊದಲನೇ ಊಟ ಅಂತಂದ್ರ ನಮ್ breakfast. ಸೊ ಇದಕ್ ಬಹಳಷ್ಟು ಆದ್ಯತೆನ ಕೊಡ್ಬೇಕಾಗುತ್ತೆ. ಯಾಕಂತಂತಂದ್ರೆ ನಮ್ಮ ದೇಹದ ಒಂದು ಎನರ್ಜಿ ಬೂಸ್ಟರ್ ಅಂತಾನೆ ಹೇಳ್ಬೋದು. ನಮ್ ದೇಹಕ್ಕೆ ಬೇಕಾಗುವಂತ ಶಕ್ತಿ ಬೆಳಗ್ಗೆ ಸಿಗುವುದೇ ನಮ್ breakfast ಇಂದ. ಸೊ ನೀವು ಹತ್ತರಿಂದ ಹದ್ನಾಲ್ಕು ತಾಸುಗಟ್ಲೆ ಹೊಟ್ಟೆನ ಖಾಲಿ ಇಡೋದ್ರಿಂದ, ಅಂದ್ರೆ ನಿಮ್ breakfast ಅನ್ನ skip ಮಾಡೋದಾಗ್ಲಿ ಡಿಲೇ ಮಾಡೋದ್ರಿಂದ ನಿಮ್ ದೇಹನ ನೀವು ಸ್ಟಾರ್ವಿಂಗ್ ಮಾಡೋದಲ್ದೆ ಬಹಳಷ್ಟು ಗಂಭೀರ ಸಮಸ್ಯೆಗಳನ್ನ ನಿಮ್ ದೇಹಕ್ಕೆ ನೀವು ತಂದ್ಕೋತೀರಿ. ಸಮಸ್ಯೆಗಳು ಯಾವ್ಯಾವ ಅಂತಂದ್ರೆ, ಪ್ರತಿದಿನ ನೀವು breakfast ಅನ್ನ ಡಿಲೇ ಮಾಡೋದ್ರಿಂದ ನಿಮ್ ಎನರ್ಜಿ ಲೆವೆಲ್ ಡೌನ್ ಆಗುತ್ತೆ. ಇದರಿಂದ ಇಡೀ ದಿನ ನೀವು ಸುಸ್ತು, ಆಯಾಸ, ಸಿಟ್ಟು ಬರೋದು, ಆಂಗ್ಸೈಟಿ ಪ್ರಾಬ್ಲಮ್ಮು, ಹೀಗೆ ಇನ್ನಿತರ ಮೂಡ್ ಸ್ವಿಂಗ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನ ಬ್ಲಡ್ ಗ್ಲುಕೋಸ್ ಜಾಸ್ತಿ ಆಗೋದ್ರಿಂದ ಡಯಾಬಿಟೀಸ್ ಆಗೋ ಚಾನ್ಸಸ್ ಇರುತ್ತೆ. ರಕ್ತದೊತ್ತಡ ಕೂಡ ಜಾಸ್ತಿ ಆಗ್ಬೋದು. ಇದರಿಂದ ಮೈಗ್ರೇನು, ತಲೆನೋವು ಹಾಗೂ ನಿಮ್ ಮೆದುಳಿನ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀಳ್ಬೋದು. ಬಹಳಷ್ಟು ಹೊತ್ತು ನೀವು ಹೊಟ್ಟೆನ ಖಾಲಿ ಇಡೋದ್ರಿಂದ ಆಸಿಡಿಟಿ, ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಸ್ ಅಂತೂ ಸ್ಟಾರ್ಟ್ ಆಗ್ತಾವು. ಇನ್ನ ವೇಟ್ ಲಾಸ್ ಮಾಡೋರು ಬೆಳಗ್ಗೆ ನೀವು breakfast ಅನ್ನ ಡಿಲೇ ಮಾಡಿದ್ರೆ ಅಥವಾ skip ಮಾಡ್ಬಿಟ್ರೆ ವೇಟ್ ಲಾಸ್ ಆಗ್ತೈತಿ ಅನ್ನುವಂತ ಒಂದು ತಪ್ಪು ಕಲ್ಪನೆ ಒಳಗಿದಿರಿ. ಎಷ್ಟು ಹೊತ್ತು ನೀವು ಹೊಟ್ಟೆನ ಖಾಲಿ ಇಟ್ಕೊಂತೀರಿ, ಎಷ್ಟು ನಿಮ್ಮ ಹಸಿವನ್ನ ಜಾಸ್ತಿ ಮಾಡ್ಕೋತೀರಾ, ಎಷ್ಟು ನೀವು ಕಂಟ್ರೋಲ್ ಮಾಡ್ಕೋತೀರಿ, ಅಷ್ಟು ನಿಮ್ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ. ಅದರಿಂದ ವೇಟ್ ಲಾಸ್ ಆಗಲ್ಲ, ವೇಟ್ ಜಾಸ್ತಿ ಆಗುವಂತ ಚಾನ್ಸಸ್ ಕೂಡ ಬಹಳ ಇದಾವೆ.
ಬೆಳಗ್ಗೆ ನೀವು ತಿಂಡಿನ ಲೇಟ್ ಆಗಿ ಮಾಡೋದ್ರಿಂದ ನಿಮ್ ಇಮ್ಯುನಿಟಿ ಲೆವೆಲ್ ಕೂಡ ಡೌನ್ ಆಗುತ್ತೆ. ಇದರಿಂದ ನಿಮ್ ಮೆಟಬಾಲಿಸಮ್ ಕ್ರಿಯೆ ಅಂದ್ರೆ ಚಯಾಪಚಯ ಕ್ರಿಯೆ ಕೂಡ ನಿಧಾನವಾಗುತ್ತೆ. ಇನ್ನ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂದ್ರೆ ಬಹಳಷ್ಟು ಪೋಷಕಾಂಶಗಳ ಕೊರತೆ ಆಗೋದ್ರಿಂದ ಕೂಡ ಕೂದಲು ಉದುರಿಕೆ ಆಗೋದು ಅಥವಾ ಇನ್ನಿತರ ಸಮಸ್ಯೆಗಳಿಗೆ ಕೂಡ ನೀವು ತುತ್ತಾಗ್ಬೋದು. ಇನ್ನ ಪ್ರತಿದಿನ ನೀವು ನಿಮ್ breakfast ಅನ್ನ ಸಮಯಕ್ಕೆ ಸರಿಯಾಗಿ ಮಾಡೋದ್ರಿಂದ ಈ ಎಲ್ಲಾ ಸಮಸ್ಯೆಗಳು ಅಂದ್ರೆ ಅಸಿಡಿಟಿ ಪ್ರಾಬ್ಲಮ್, ಆಂಗ್ಸೈಟಿ, ಸಿಟ್ಟು ಬರೋದು, ಡಯಾಬಿಟೀಸ್, ಬ್ಲಡ್ ಪ್ರೆಷರ್ ಹೀಗೆ ಇನ್ನಿತರ ಸಮಸ್ಯೆಗಳನ್ನ ನೀವು ದೂರಿಟ್ಬೋದು. ನಿಮ್ ಇಮ್ಯುನಿಟಿ ಕೂಡ ಇಂಪ್ರೂವ್ ಆಗುತ್ತೆ, ಮೆಟಾಬಾಲಿಸಮ್ ಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಇದರಿಂದ ನೀವು ಫ್ರೆಶ್ನೆಸ್ ಫೀಲ್ ಮಾಡ್ಬೋದು, ಅಂದ್ರೆ ಪ್ರತಿದಿನ ಆಕ್ಟಿವ್ ಆಗಿರ್ಬೋದು. ನಿಮ್ ಮೆದುಳಿನ ಆರೋಗ್ಯ ಕೂಡ ಇಂಪ್ರೂವ್ ಆಗಿ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಹಾಗೇನೆ ನಿಮ್ ಮೆಮೊರಿ ಪವರ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಇದಲ್ಲದೆ ನಿಮ್ ವೇಟ್ ಮ್ಯಾನೇಜ್ಮೆಂಟ್ ಕೂಡ ಮೇಂಟೈನ್ ಆಗುತ್ತೆ. ಪ್ರತಿದಿನ ಬೆಳಗ್ಗೆ ನಿಮ್ breakfast ಅಲ್ಲಿ ಯಾವ ತರದ ತಿಂಡಿಗಳನ್ನ ನೀವು ಆಯ್ಕೆ ಮಾಡ್ಕೋಬಹುದು. ಜನರಲ್ ಆಗಿ ಎಲ್ರ ಮನೆಯಲ್ಲಿ ಪ್ರಿಪೇರ್ ಮಾಡ್ತಿರುವಂತಹ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ, ತಾಲಿಪಟ್ಟು, ರೊಟ್ಟಿ, ಚಪಾತಿ ಅಂತಹ ತಿಂಡಿಗಳನ್ನ ನೀವು ಸೇವನೆ ಮಾಡಬಹುದು. ಇನ್ನ ಹಿಮೋಗ್ಲೋಬಿನ್ ಡೌನ್ ಇರೋರು ಈ ತಿಂಡಿಗಳ ಜೊತೆಗೆ ವಿಟಮಿನ್ ಸಿ ರಿಚ್ ಇರುವಂತಹ ಫ್ರೂಟ್ಸ್ ಗಳನ್ನ ತಿನ್ನೋದ್ರಿಂದ ನಿಮ್ಮ ಐರನ್ ಅಂದ್ರೆ ಕಬ್ಬಿಣಾಂಶ ಕೂಡ ಚೆನ್ನಾಗಿ ಅಬ್ಸಾರ್ಬ್ ಆಗಿ ನಿಮ್ ಹಿಮೋಗ್ಲೋಬಿನ್ ಕೂಡ ಮೇಂಟೈನ್ ಆಗುತ್ತೆ. ಸೊ ಜಾಸ್ತಿ ಹೊತ್ತು ಹೊಟ್ಟೆನ ಖಾಲಿ ಇಟ್ಕೊಳ್ಳೋದ್ರಿಂದ ಅಂದ್ರೆ breakfast ಅನ್ನು ಡಿಲೇ ಮಾಡೋದಾಗ್ಲಿ, breakfast ಅನ್ನ skip ಮಾಡೋದಾಗ್ಲಿ, ನೀವು ಈ ತರ ಮಾಡೋದ್ರಿಂದ ಯಾವೆಲ್ಲ ಸಮಸ್ಯೆಗಳಿಗೆ ಈಡಾಗ್ತೀರಾ ಅನ್ನೋದನ್ನ ಇವತ್ ನೀವು ಈ ವಿಡಿಯೋ ಅಲ್ಲಿ ತಿಳ್ಕೊಂಡ್ರಿ. ಈ ಎಲ್ಲಾ ಸಮಸ್ಯೆಗಳಿಂದ ನೀವು ದೂರ ಇರಬೇಕು ಅಂತಂದ್ರೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಇನ್ಮೇಲೆ ಯಾರು ನಿಮ್ breakfast ಅನ್ನ skip ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ. Thank you.